ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ಬ್ಲಾಗ್ಗೆ welcome. Hi baby, ಏನು ಮಾಡ್ತಾ ಇದೀಯಾ? ಇದವತ್ತು ಈ ಬ್ರೌನಿ ಹೆಂಗೆ ಅಂತಂದರೆ, ಅವನಿಗೆ ದಾಸವಾಳದ ಹೂವು ಅಂದರೆ ತುಂಬ ಇಷ್ಟ. ಪೂಜೆ. ಹಾಯ್, ಎಲ್ರಿಗೂ ನಮಸ್ಕಾರ. Welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇದ್ದೀನಿ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ನಾನು ಇವತ್ತಿನ ವೀಡಿಯೋದಲ್ಲಿ ನನ್ನ ಮಾರ್ನಿಂಗ್ ರೂಟೀನನ್ನು ಶೇರ್ ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸಗಳನ್ನು ಕೂಡ ಶೇರ್ ಮಾಡ್ತಾ ಇಲ್ಲ. ಯಾವುದನ್ನು ಕೆಲವು ವ್ಲಾಗಗಳಲ್ಲಿ ಶೇರ್ ಮಾಡಿರೋದಿಲ್ಲ, ಅದನ್ನು ಬಿಟ್ಟು ಉಳಿದಿರುವಂತಹ ಕೆಲಸಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ನಿನ್ನೆ ವ್ಲಾಗನ್ನು ಶೇರ್ ಮಾಡ್ಕೊಂಡಿದ್ದೆ. ನಾನು ದೊಡ್ಡಮ್ಮನ ಊರಿಗೆ ಹೋಗ್ತಾ ಇದ್ದೀನಿ, ದೊಡ್ಡಮ್ಮನಿಗೆ ಹುಷಾರಿಲ್ಲ, ಹಾಗಾಗಿ ಎಲ್ಲರೂ ಕೂಡ ಹೋಗ್ತಾ ಇದ್ದೀವಿ ಅಂತ ವ್ಲಾಗನ್ನು ಶೇರ್ ಮಾಡಿದ್ದೆ. ಹಾಗಾಗಿ ಗೌರಿಯನ್ನು ಆಚೆ ಕಟ್ಟಿರಲಿಲ್ಲ, ಯಾಕೆಂದರೆ ನಾಯಿಗಳ ಕಾಟ ಸಿಕ್ಕಾಪಟ್ಟೆ ಇದೆ. ಕರುನ ಒಂದೇ ಆಚೆಲಿ ಬಿಟ್ಟು ಹೋದರೆ ಬ್ರೌನಿ ಚೆನ್ನಾಗಿ ಕಾಯ್ತಾನೆ, ಯಾವ ನಾಯಿನೂ ಪಕ್ಕದಾಗ ಬರೋದಕ್ಕೆ ಬಿಡೋದಿಲ್ಲ. ಆದರೂ ಅವನು ಎಲ್ಲಿಗಾದರೂ ಹೋದಾಗ ಬೇರೆ ನಾಯಿಗಳು ಬಂದರೆ ಕಷ್ಟ. ಹಾಗಾಗಿ ಗೌರಿಯನ್ನು ಒಳ ಕಟ್ಟಿ ಹೋಗಿದ್ವಿ. ಹಾಗೆ ನೇಪಿಯರನ್ನು ಕಟ್ ಮಾಡೋದಕ್ಕೆ ಆಗಿರಲಿಲ್ಲ, ಟೈಮ್ ಇರಲಿಲ್ಲ, ಬ್ಯುಸಿ ಇದ್ವಿ, ಬೇಗ ಹೋಗಬೇಕಿತ್ತು ಅಂತ ಗೌರಿನ ಒಳ ಕಟ್ಟಿ ನೇಪಿಯರ್ ಕಟ್ ಮಾಡಿದೆ, ಹಾಗೆ ಹಾಕಿ ಹೋಗಿದ್ವಿ. ನೀವು ಇವಾಗ ಏನು ಗಲೀಜಾಗಿರೋದು ನೋಡ್ತಾ ಇದ್ದೀರಾ, ಅದು ಗೌರಿ ಒಬ್ಬಳೇ ಮಾಡಿರೋದು. ನೆನೆ ಹಸುಗಳನ್ನ ಒಳಗೆ ಕಟ್ಟಲಿಲ್ಲ, ಬೆಳಗ್ಗೆಯಿಂದ ರಾತ್ರಿವರೆಗೂ ಅವಳು ಒಬ್ಬಳೇ ಇದ್ಲು. ಒಂದು ದಿನಕ್ಕೆ ಯಾವ ರೀತಿ ಆಗಿದೆ ಅಂತ ನೀವೇ ನೋಡ್ಬೋದು. ಮೇವನ್ನು ಎಲ್ಲ ಹತ್ರನೂ ಹರಡಿದ್ದಾಳೆ, ಎಲ್ಲ ಅಲ್ಲಲ್ಲೇ ಆಗಿದೆ. ಒಂದು ದಿನಕ್ಕೆ ಇಷ್ಟು ಗಲೀಜು ಮಾಡಿದ್ದಾಳೆ. ನೋಡೋದಕ್ಕೆ ಪುಟಾಣಿ ಕರು, ಕೆಲವ್ರು ಅಂದ್ಕೊಳ್ಬೋದು ಏನು ಹಸು ಸಾಕೋದೇನು ದೊಡ್ಡ ಕೆಲಸನ, ಅದರಲ್ಲಿ ಅಷ್ಟೊಂದು ಕೆಲಸಗಳಿರುತ್ತಾ ಅಂತ. ಸಾಕಿದ ಮೇಲೇ ಗೊತ್ತಾಗೋದು ಎಷ್ಟೆಲ್ಲ ಕೆಲಸ ಇರುತ್ತೆ ಅಂತ. ಒಂದು ಪುಟ್ಟ ಕರು ಇಷ್ಟನ್ನು ಹರಿವಿದೆ. ಅದರಲ್ಲೇ ಲೆಕ್ಕ ಹಾಕ್ಕೊಳ್ಳಿ, ಹಸುಗಳನ್ನೇನಾದರೂ ಮನೆ ಹತ್ರ ಕಟ್ಟಿ ನಾವು ಎಲ್ಲಿಗಾದರೂ ಒಂದು ದಿನ ಹೋಗ್ತೀವಿ ಅಂತಂದರೆ ಬರೋ ಅಷ್ಟರಲ್ಲಿ ಮನೆಯಲ್ಲಿ ಜಾಗ ಸ್ಥಿತಿ ಹೇಗಿರುತ್ತೆ ಅಂತ. ಹಾಗೆ ತೋಟದಲ್ಲಿದ್ದು ಹಸುಗಳು, ಹಾಗಾಗಿ ಮನೆ ಹತ್ರ ಬೇರೆದೇನೂ ಗಲೀಜಾಗಿರಲಿಲ್ಲ. ಇವಳು ಒಬ್ಬಳನ್ನೇ ಮನೆ ಒಳಗೆ ಅಂದರೆ ಶೆಡ್ಡಲ್ಲಿ ಬಿಟ್ಟೋಗಿದ್ವಲ್ಲ, ಹಾಗಾಗಿ ಎಲ್ಲ ಹತ್ರನೂ ಚೆನ್ನಾಗಿ ಆಟ ಆಡಿಕೊಂಡು ಆ ಮೇವೆಲ್ಲ ಎಷ್ಟೆಷ್ಟು ಬೇಕು ಅಷ್ಟು ತಿಂದು ಅದ್ರ ಮೇಲೆ ಗಂಜಲ ಹುಯ್ದು ಸಗಣಿ ಹಾಕಿ ಎಲ್ಲ ಹಾಳು ಮಾಡಿ ಇಟ್ಟಿದ್ದಾಳೆ. ಹಾಗಾಗಿ ತೆಗಿತಾ ಇದ್ದೀನಿ. ಕ್ಲೀನ್ ಮಾಡಬೇಕು, ನೆಲ ತೊಳಿಬೇಕು, ಯಾವುದೂ ಕೂಡ ಆಗಿಲ್ಲ. ಬೆಳಗ್ಗೆ ಎದ್ದು ಕಸ ಹೊಡೆದು ಬಾಗಿಲು ತೊಳೆದು ರಂಗೋಲಿ ಹಾಕಿ ಹಾಲು ಕರೆದು ಡೈರಿಗೆ ಹಾಲು ಹಾಕಿ ಈಗ ಆ ಶೆಡ್ಡನ್ನು ಕ್ಲೀನ್ ಮಾಡ್ತಾಯಿದ್ದೀನಿ. ಹಸುಗಳು ಕಟ್ಟಿರುವಂತಹ ಜಾಗ ಫಸ್ಟು ಶೆಡ್ಡು, ಮನೆ ಮುಂದೆ ಇಷ್ಟು ಕೂಡ ಕ್ಲೀನ್ ಮಾಡಿನೇ ನೆಕ್ಸ್ಟು ಬೇರೆ ಏನು ಕೆಲಸ ಇರುತ್ತೆ ಅದು. ಬೂಸ ನೆನೆ ಇಟ್ಟಿದ್ದೀನಿ, ಹಸುಗಳಿಗೆ ಬೂಸ ಇಡಬೇಕು. ಹಾಗೆ ಹಾಲು ಕರೆದೆಲ್ಲ ಆಯಿತು. ಹಾಲು ಕರೆಯೋದನ್ನು ವೀಡಿಯೋದಲ್ಲಿ ತೋರಿಸಿಲ್ಲ, ಕೆಲವೊಂದು ಸಲ ತೋರಿಸ್ತಾ ಇರ್ತೀನಲ್ಲ, ಹಾಗಾಗಿ ಎಲ್ಲ ಕೆಲಸಗಳನ್ನು ಒಂದೇ ವ್ಲಾಗಲ್ಲಿ ತೋರಿಸಿದ್ರೆ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಅದನ್ನೇ ತೋರಿಸಿದ್ರೆ ರಿಪೀಟ್ ಅಂತ ಅನಿಸುತ್ತೆ. ಹಾಗಾಗಿ ಕೆಲವೊಂದನ್ನು ಒಂದೊಂದು ವ್ಲಾಗಲ್ಲಿ ತೋರಿಸ್ತಾ ಬರ್ತಾ ಇದ್ದೀನಿ. ನಿಮಗೇನು ಅನಿಸುತ್ತೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ.
ಎಲ್ಲ ಹತ್ರನೂ ಕ್ಲೀನ್ ಮಾಡುವಷ್ಟರಲ್ಲೇ 1 ಅವರ್ ಟೈಮ್ ತೊಗೊಳುತ್ತೆ. ಅದೇ 1 ಅವರ್ ಇದ್ದರೆ ಒಳಗೆ ತಿಂಡಿ ಮಾಡಿಕೊಂಡು ಮನೆಯೆಲ್ಲ ಪೂರ್ತಿಯಾಗಿ ನೆಲ ಒರೆಸಿ ಕ್ಲೀನ್ ಮಾಡಬಹುದು. ಅದೇ 1 ಅವರ್ ಇಲ್ಲಿ ಆಚೆಲಿ ತೊಗೊಳುತ್ತೆ. ಆಚೆಲಿ ಬಿಟ್ಟು ಮನೆ ಒಳಗೆ ಕ್ಲೀನ್ ಮಾಡೋದಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ಫಸ್ಟ್ ಮನೆಯಲ್ಲೆಲ್ಲ ಅಂದರೆ ಆಚೆಲಿ ಶೆಡ್ಡು ಎಲ್ಲ ಹತ್ರನೂ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟ್ ಮನೆ ಒಳಗೆ ಕ್ಲೀನ್ ಮಾಡೋದಕ್ಕೆ ಹೋಗೋದು. ಕಾಫಿ ಕೂಡ ಇಟ್ಟಿರೋದಿಲ್ಲ. ನನ್ನ ಮಕ್ಕಳು ಎದ್ದೋಣೋ ಅಷ್ಟರಲ್ಲಿ ಇಷ್ಟೆಲ್ಲ ಕೆಲಸನ ಮುಗಿಸಿರ್ತೀನಿ. ನಂತರ ಅವ್ರು ಎದ್ದ ಮೇಲೆ ಅವರಿಗೆ ಬೂಸ್ಟ್ ಕಾಯಿಸ್ಕೊಟ್ಟು, ನಾನು ಬೆಳಗ್ಗೆನೇ ಎದ್ದು ಖಾಲಿ ಹೊಟ್ಟೆಗೆ ಮೆಂತೆ ನೀರನ್ನು ಕುಡ್ದಿರ್ತೀನಿ. ಹೊಟ್ಟೆ ಹಸುವಾಯಿತು ಅಂತ ಅಂದರೆ ನಾನು ಕಾಫಿ ಮಾಡ್ಕೊಂಡು ಕುಡಿತೀನಿ. ಇವಾಗ ತಿಂಡಿ ಯಾಕೋ ಬೇಡ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಡೈರೆಕ್ಟಾಗಿ ನಾನು ಇಲ್ಲಿ ಅಡುಗೆನೇ ಮಾಡ್ತಾಯಿದ್ದೀನಿ. ಕುಕ್ಕರ್ಗೆ ಒಗ್ಗರಣೆ ಹಾಕ್ಕೊಳ್ತೀನಿ. ಈರುಳ್ಳಿ, ಸಾಸಿವೆ, ಜೀರಿಗೆ, ಎಣ್ಣೆ, ಕರಿಬೇವಿನ ಸೊಪ್ಪು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ತೀನಿ. ಅದಕ್ಕೆ ಟೊಮೊಟೊ ಕಟ್ ಮಾಡಿ ಹಾಕಿದ್ದೀನಿ. ನಂತರ ಮೊಳಕೆ ಹುರುಳಿಕಾಳು, ಹಾಗೆ ಮೊಳಕೆ ಹೆಸರು ಕಾಳು, ಹಾಗೆ ತರಕಾರಿಗಳು, ಸ್ವಲ್ಪ ತೊಗರಿಬೇಳೆ ಎಲ್ಲದನ್ನು ಕೂಡ ಹಾಕ್ತಾಯಿದ್ದೀನಿ. ನಿಮ್ಗೆ ಯಾವೆಲ್ಲ ತರಕಾರಿ ಇಷ್ಟ ಅದನ್ನು ಹಾಕ್ಕೊಳ್ಬೋದು. ತರಕಾರಿ ಬೇಯೋದಕ್ಕೆ ಎಷ್ಟು ಬೇಕಷ್ಟು ನೀರನ್ನು ಹಾಕ್ಕೊಳ್ಳೋದು. ಅದಕ್ಕೆ ರುಚಿಗೆ ಬೇಕಾಗುವಷ್ಟು ಉಪ್ಪನ್ನು ಹಾಕ್ಕೊಂಡು ಲಿಡ್ಡನ್ನು ಕ್ಲೋಸ್ ಮಾಡಿ 2 ವಿಷಲ್ ಕೂಗಿಸ್ಕೊಳ್ತೀನಿ. ಈಗ ಖಾರ ರುಬ್ಬೋದಕ್ಕೆ ಹಸಿ ಕಾಯಿ ತುರಿ, ಈರುಳ್ಳಿ, ಖಾರ ಪುಡಿ, ಧನಿಯಾ ಪುಡಿ, ಹಾಗೆ ಬೇಯಿಸಿಟ್ಟಿರುವಂತಹ ತರಕಾರಿ ಕಾಳುಗಳನ್ನು ಹಾಕ್ಕೊಂಡು ಸಣ್ಣದಾಗಿ ರುಬ್ಕೊಳ್ತೀನಿ. ಈಗ ರುಬ್ಬಿಟ್ಟಿರುವಂತಹ ಖಾರನ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕಷ್ಟನ್ನು ನೋಡಿಕೊಂಡು ನೀರನ್ನು ಹಾಕ್ಕೊಳ್ಳೋದು. ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ರೆಡಿಯಾಗುತ್ತೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ತರಕಾರಿ ಸಾಂಬಾರು ನನಗೆ ಬೇಜಾರು, ನನಗೆ ತಿನ್ನೋದಕ್ಕೆ ಇಷ್ಟ ಆಗೋದಿಲ್ಲ ಅನ್ನೋರು ಈ ರೀತಿ ಮೊಳಕೆ ಕಾಳುಗಳು, ಬೇಳೆ ಎಲ್ಲ ಹಾಕಿ ಮಾಡಿದರೆ ತರಕಾರಿ ಸಾಂಬಾರು ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಅದ್ರ ಜೊತೆಗೆ ರೈಸ್ ಬೇಡ, ಕಿಚಡಿ ಮಾಡ್ಕೊಳ್ಳೋಣ ಅಂತ ಕಿಚಡಿ ಮಾಡ್ತಾಯಿದ್ದೀನಿ. ಈ ಸಾಂಬಾರಿಗೆ, ಸೊಪ್ಪಿನ ಸಾಂಬಾರಿಗೆಲ್ಲ ಕಿಚಡಿ ತುಂಬಾ ಚೆನ್ನಾಗಿರುತ್ತೆ. ರೆಸಿಪಿ ಆಲ್ರೆಡಿ ಶೇರ್ ಮಾಡಿದ್ದೀನಿ. ಹಾಗಾಗಿ ಕಿಚಡಿ ಯಾವ ರೀತಿಯಾಗಿ ಮಾಡೋದು ಅಂತ ಮತ್ತೆ ಏನು ತೋರಿಸ್ತಾ ಇಲ್ಲ. ಹಾಗೆ ಮುದ್ದೆ, ರಾಗಿ ಮುದ್ದೆ, ಮೊಳಕೆ ಹುರುಳಿಕಾಳು ಸಾಂಬಾರು, ತರಕಾರಿ ಎಲ್ಲ ಹಾಕಿ ಮಾಡಿರೋದು ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಈ ರೀತಿ ಒಮ್ಮೆ ಟ್ರೈ ಮಾಡಿ. ಹಾಗೆ ಯಾರೆಲ್ಲ ಈ ರೀತಿ ಸಾಂಬಾರು ಮಾಡ್ತೀರಾ ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನನ್ನ ಥರ ಯಾರೆಲ್ಲ ಮಾಡ್ತಾರೆ ನನಗೂ ಗೊತ್ತಾಗುತ್ತೆ. ತಿಂಡಿ ಎಲ್ಲ ಮಾಡ್ಕೊಂಡಾದಮೇಲೆ ಮನೆಯನ್ನೆಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡೋದು. ಫಸ್ಟು ನೆಲ ಎಲ್ಲ ಒರೆಸ್ಬಿಟ್ಟೆ ನಂತರ ತಿಂಡಿ ಮಾಡ್ತಾಯಿದ್ದೆ. ಇತ್ತೀಚೆಗೆ ತಿಂಡಿ ಮಾಡಿ ನಂತರ ಮನೆ ಕ್ಲೀನ್ ಮಾಡ್ತಾಯಿದ್ದೀನಿ. ಹಾಗೆ ಮಧ್ಯಾಹ್ನ ಸಾಂಬಾರಿಗೆ ತರಕಾರಿ ಏನೆಲ್ಲ ಬೇಕೋ ಅದನ್ನೆಲ್ಲ ಕಟ್ ಮಾಡಿಕೊಂಡು ನಂತರ ನೆಲ ಒರೆಸಿದ್ರೆ ಮನೆಯೆಲ್ಲ ಪೂರ್ತಿಯಾಗಿ ಕ್ಲೀನ್ ಆಗುತ್ತೆ, ಮತ್ತೆ ಮತ್ತೆ ಹರಡೋದಿಲ್ಲ ಅಂತ. ಇವತ್ತು ಅಡುಗೆ ತಿಂಡಿ ಎರಡನ್ನೂ ಕೂಡ ಒಟ್ಟಿಗೆ ಮಾಡಿರೋದ್ರಿಂದ ಹಾಗಾಗಿ ಮತ್ತೇನು ತರಕಾರಿ ಎಲ್ಲ ಕಟ್ ಮಾಡೋದಕ್ಕಾಗಲಿಲ್ಲ. ಇವತ್ತು ಅದೇ ಆಗುತ್ತೆ. ಸಂಜೆಗೆ ಬೇಕಾದರೆ ಬೇರೆ ಏನಾದ್ರೂ ತಿಂಡಿ ಏನಾದ್ರೂ ಮಾಡ್ಕೊಳ್ಳೋದು. ನಂತರ ನಿತ್ಯನ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ, ಮನೆಯೆಲ್ಲ ಕ್ಲೀನ್ ಮಾಡಿ ನೆಲ ತೊಳೆದು ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫೋಟೋಗಳಿಗೆಲ್ಲ ಹೂ ಮುಡಿಸ್ಕೊಂಡು ದೀಪ ಹಚ್ಚಿ ಫಸ್ಟೆಲ್ಲ ರೆಡಿ ಮಾಡ್ಕೊಳ್ತೀನಿ, ನಂತರ ಪೂಜೆಯನ್ನು ಮಾಡ್ತೀನಿ.
ನನ್ನ ಮಾರ್ನಿಂಗ್ ಯಾವ ರೀತಿಯಾಗಿರುತ್ತೆ ಅಂತಂದರೆ ಸಿಕ್ಕಾಪಟ್ಟೆ ಬ್ಯುಸಿ ಆಗಿರುತ್ತೆ. ಒಂದು 10:30 11 ಗಂಟೆವರೆಗೂ ಫುಲ್ ಬ್ಯುಸಿ ಇರುತ್ತೆ. ನಂತರ ನನಗೆ ಏನು ಇಷ್ಟ ಆ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಟೈಮನ್ನು ಫ್ರೀ ಮಾಡ್ಕೊಳ್ತೀನಿ. ನಂತರ ಮಧ್ಯಾಹ್ನಕ್ಕೆ ಮತ್ತೆ ಅಡುಗೆ ಮಾಡೋದು, ಮನೆ ಕ್ಲೀನ್ ಮಾಡೋದು, ಪಾತ್ರೆ ತೊಳೆಯೋದು, ಬಟ್ಟೆ ತೊಳೆಯೋದು, ಹಾಗೆ ಲಡ್ಡು ನೋಡ್ಕೊಳ್ಳೋದು, ಹಾಗೆ ಎಡಿಟಿಂಗ್ ಕೆಲಸ, ವ್ಲಾಗಿಗೆ ಏನಾದ್ರೂ ಅದಕ್ಕೆ ಸಂಬಂಧಪಟ್ಟಂಗೆ ಕೆಲಸ ಮಾಡ್ಕೊಳ್ಳೋದು, ಹಾಗೆ ನಾನು ಇಷ್ಟವಾದ ಕೆಲಸ ಮಾಡೋದು, ಇಷ್ಟೆಲ್ಲ ಕೆಲಸಗಳು ಬೆಳಗ್ಗೆಯಿಂದ ಸಂಜೆವರೆಗೂ ಇರುತ್ತೆ. ಇಷ್ಟೆಲ್ಲ ಕೆಲಸನ ಹೇಗೆ ಮಾಡೋದು, ಮಾಡೋದಕ್ಕಾಗುತ್ತಾ, ಮಾಡಬಹುದಾ ಅಂತ ಅಂದ್ಕೊಳ್ಳೋದಾದರೆ, ನಾವು ಯಾವುದಾದ್ರೂ ಕೆಲಸನ ಇಷ್ಟಪಟ್ಟು ಮಾಡಿದರೆ ಖಂಡಿತವಾಗಿಯೂ ಕೂಡ ಅದು ಕಷ್ಟ ಆದ್ರೂ ಕಷ್ಟ ಅಂತ ಅನಿಸೋದಿಲ್ಲ. ತುಂಬಾ ಇಷ್ಟಪಟ್ಟು ಮಾಡ್ತೀವಿ. ಆದರೆ ನಮ್ಗೆ ಆ ಕೆಲಸದ ಬಗ್ಗೆ ಇಂಟ್ರೆಸ್ಟ್ ಇಲ್ಲ, ನಮಗೆ ಆ ಕೆಲಸ ಮಾಡೋದಕ್ಕೆ ಆಗೋದಿಲ್ಲ ಅಂತ ಮನಸ್ಸಲ್ಲೇ ಫಸ್ಟಲ್ಲೇ ಬಂದುಬಿಟ್ರೆ ಈಸಿ ಕೆಲಸನೂ ಕೂಡ ನಮಗೆ ಕಷ್ಟವಾಗಿ ಕಾಣಿಸುತ್ತೆ. ಹಾಗಾಗಿ ನಾವು ಎಷ್ಟೇ ಕೆಲಸ ಬೇಕಾದ್ರೂ ಮಾಡಬಹುದು. ಆ ಕೆಲಸದ ಬಗ್ಗೆ ನಮಗೆ ಇಷ್ಟ ಇರಬೇಕು, ಇಂಟ್ರೆಸ್ಟ್ ಇದ್ದರೆ ಖಂಡಿತವಾಗಿಯೂ ಕೂಡ ಬೇಗ ಮಾಡ್ಬೋದು, ಎಲ್ಲದೂ ಕೂಡ ಸಾಧ್ಯ ಆಗುತ್ತೆ.
ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರಿಗೂ ಹೊಸ ವ್ಲಾಗ್ಗೆ welcome ಮಾಡ್ತಾ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಇವತ್ತು ನನಗೆ ಸ್ವಲ್ಪ ಬೆಟರಾಗಿ ಫೀಲ್ ಆಗ್ತಾ ಇದೆ. ನೆನ್ನೆಕ್ಕಿಂತ ಇವತ್ತು ಚೆನ್ನಾಗಿದ್ದೀನಿ. ನಿದ್ದೆ ಚೆನ್ನಾಗಿ ಆಗ್ತಾ ಇದೆ, ಸ್ವಲ್ಪ ರೆಸ್ಟ್ ಕೂಡ ಚೆನ್ನಾಗಿ ಮಾಡ್ತಾ ಇದ್ದೀನಿ. ಹಾಗಾಗಿ ಇವತ್ತು ಸ್ವಲ್ಪ ಬೆಟರಾಗಿ ಫೀಲ್ ಆಗ್ತಾ ಇದೆ, ಇವತ್ತು ಸ್ವಲ್ಪ ಚೆನ್ನಾಗಿದ್ದೀನಿ. ಹಾಗಾಗಿ ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡು ವ್ಲಾಗನ್ನು ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ. ಇನ್ನೂ ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಶುರು ಮಾಡೋಣ.
ಹಾಯ್ ಬೇಬಿ, ಏನು ಮಾಡ್ತಾ ಇದೀಯಾ? ಇದವತ್ತು ದೊಡ್ಡಮ್ಮನ ಮನೆಗೆ ಹೋಗಿದ್ವಲ್ಲ, ಅವತ್ತು ತೊಗೊಂಬಂದಿರೋ ಡಾಲಿದ್ದು. ಹೇಗಿತ್ತೆ ಇದು ಪಾಪು? ಹೇಗಿತ್ತೆ? ಚೆನ್ನಾಗಿತ್ತಾ? ನಿಂಗೆ ಇಷ್ಟ ಆಯ್ತಾ? ನಿಂದೆರಡು ಪಾಪು. ಪಾಪು ಹೆಸರೇನು? ಹಾಂ, ಲಾರಿ. ಇನ್ನೊಂದು ಪಾಪುನ ಹೆಸರು? ಹಾಂ, ಗೌತು. ಗೌತು. ಅದೆರಡು ಹೆಣ್ಣು ಪಾಪು ಗೌತು ಅಂತ ಹೆಸರಿಟ್ಟಿ ಅಲ್ವಾ? ಮೋನಿ ಮಂಕಂಡನೆ. ಹಾಯ್ ಬ್ರೌನಿ, ಬ್ರೌನಿ ಇಲ್ಲಿ, ಬ್ರೌನಿ ತಿರುಗಿ ನೋಡ್ತಾ ಇಲ್ಲ, ಅವನು ಎದ್ದೇ ಹೊರಟ. ನಿಂಗೆ ಬ್ರೌನಿ ಇಷ್ಟನಾ? ಬೈಲಿ. ಈ ಬ್ರೌನಿ ಹೆಂಗೆ ಅಂತಂದರೆ ಅವನಿಗೆ ದಾಸವಾಳದ ಹೂವು ಅಂದರೆ ತುಂಬ ಇಷ್ಟ. ಪೂಜೆ ಮಾಡಿದರೆ ಒಂದೇ ಒಂದು ಹೂನು ಬಿಡಲ್ಲ ಬಾಗ್ಲಲ್ಲಿ, ಎಲ್ಲ ತಗೊಂಡೋಗಿ ತಿಂತಾನೆ. ಇಲ್ಲಿ ನಾವೇನಾದರೂ ಬೈತೀವಿ ಅಂದರೆ ಹೊತ್ಕೊಂಡು ಓಡೋಗ್ತಾನೆ, ದೂರ ಕೂತ್ಕೊಂಡು ತಿನ್ನೋದು. ಏನು ಲಡ್ಡು, ನೀನು ಯಾಕೆ ಬಿಡ್ತೀಯ ನೀನು ಅವನಿಗೆ ತಿನ್ನೋಕ್ಕೆ? ಮಳೆ ಬಂತಾ? ನೆನೀತೀಯ ಮಳೇಲಿ? ಮಳೆ ಹೆಂಗೆ ಬಂತು? ಜೋರಾಗಿ ಬಂತಾ? ನೆನೀತೀಯಾ? ಶೀತ ಆಗುತ್ತೆ ಬೇಬಿ, ಬೇಬಿ ಶೀತ ಆಗುತ್ತೆ ಮಳೇಲಿ ನೆಂದರೆ.
ಜೋರಾಗಿ ಮಳೆ ಬಂದು ನಿಂತಿದೆ ಈಗ. ತಂಪ ಗಾಳಿ ಬೀಸ್ತಾ ಇದೆ ಅಲ್ವಾ ಲಡ್ಡು? ಮಳೆ ಬಂದರೆ ಹಂಗೆ.
ಹಾಗೆ 15 ದಿನ ಪೂಜೆ ಬಂದಿದ್ದು ನಿಮಗೂ ಗೊತ್ತು. ಆವಾಗಿಂದ ಬರೀ ಮಾಮೂಲಿ ಕೆಲಸಗಳನ್ನು ಮಾಡ್ಕೊಳ್ತಾ ಇದ್ದೆ. ಎಕ್ಸ್ಟ್ರಾ ಕ್ಲೀನಿಂಗ್ ಯಾವುದನ್ನು ಕೂಡ ಮಾಡ್ತಾ ಇರಲಿಲ್ಲ. ಮಧ್ಯ ಮಧ್ಯ ಹುಷಾರು ತಪ್ಪಂಗೆ ಆಗ್ತಾಯಿತ್ತು. ಹಾಗಾಗಿ ನಾನು ಇವತ್ತಿನಿಂದ ಡೈಲಿ ಒಂದೊಂದು ಏನಾದರೂ ಎಕ್ಸ್ಟ್ರಾ ಕ್ಲೀನಿಂಗನ್ನು ಇಟ್ಕೊಂಡು ಎಲ್ಲ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮುಂಚೆ ಎಲ್ಲ ತರಕಾರಿ ಸ್ಟ್ಯಾಂಡನ್ನು ವಾರಕ್ಕೊಂದು ಸಲ ಕ್ಲೀನ್ ಮಾಡಿ ತರಕಾರಿಗಳನ್ನು ತುಂಬಿಟ್ಕೊಳ್ತಾ ಇದ್ದೆ. ಇತ್ತೀಚೆಗಂತೂ ಒಂದು 2 ವಾರ ಆಯಿತು ಅಂತ ಅಂದ್ಕೊಳ್ತೀನಿ, ಕ್ಲೀನ್ ಮಾಡಿರಲಿಲ್ಲ. ಹಾಗಾಗಿ ಅದನ್ನ ಇವತ್ತು ಮುಗಿಸ್ಕೊಳ್ಳೋಣ ಅಂತ ಬೆಳಗ್ಗೆನೇ ಕೆಲಸ ಶುರು ಮಾಡ್ಕೊಂಡಿದ್ದೀನಿ. ಡೈಲಿ ಒಂದೊಂದು ಎಲ್ಲ ಹತ್ರನೂ ಕ್ಲೀನ್ ಮಾಡ್ತಾ ಬಂದರೆ ಮನೆ ಯಾವಾಗಲೂ ಕ್ಲೀನಾಗಿರುತ್ತೆ, ನೋಡೋದಕ್ಕೂ ಕೂಡ ನಮಗೆ ಇಷ್ಟ ಆಗುತ್ತೆ. ಎಲ್ಲ ಹತ್ರನೂ ಹರಡ್ಕೊಂಡಿದ್ರೆ ನಮಗೂ ಕೂಡ ಸಮಾಧಾನ ಅನ್ನೋದು ಇರೋದಿಲ್ಲ. ಹಾಗಾಗಿ ಇನ್ನೂ ಕೆಲಸ ಮುಗ್ದಿಲ್ವಲ್ಲ ಅಂತ ಅನ್ನಿಸ್ತಾ ಇರುತ್ತೆ. ಡೈಲಿ ಒಂದೊಂದು ಈ ರೀತಿಯಾಗಿ ಎಕ್ಸ್ಟ್ರಾ ಕೆಲಸಗಳನ್ನು ಮಾಡಿಕೊಂಡ್ರೆ ಮನೆ ಯಾವಾಗಲೂ ಕೂಡ ಕ್ಲೀನಾಗಿರುತ್ತೆ. ತಿಂಗಳಿಗೆ ಒಂದು ಸಲ ನಾನು ಸ್ಟ್ಯಾಂಡನ್ನೆಲ್ಲ ಪೂರ್ತಿಯಾಗಿ ಬಿಚ್ಚಿ ನೀರಾಗಿ ನೆನಾಕಿ ಸರ್ಪ್ ಹಾಕಿ ನೆನಾಕಿ ಇಟ್ಟಿರ್ತೀನಿ. ಒಂದು 2-3 ಗಂಟೆ ಚೆನ್ನಾಗಿ ನೆನೆಸಿ ನಂತರ ಬ್ರಷಲ್ಲಿ ಏನಾದರೂ ಉಜ್ಜಿದ್ರೆ ಸ್ವಲ್ಪನೂ ಕೂಡ ಧೂಳು ಏನೂ ಉಳ್ಕೊಳ್ಳೋದಿಲ್ಲ, ನೀಟಾಗಿ ಕ್ಲೀನ್ ಆಗುತ್ತೆ. ವಾರಕ್ಕೊಂದು ಸಲ ಹಾಗೆ ಬಟ್ಟೆಲಿ ಒಂದು ಸಲ ಒರೆಸ್ಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ತರಕಾರಿಗಳನ್ನೆಲ್ಲ ತುಂಬ್ಕೊಳ್ತೀನಿ. ಲಡ್ಡುನ ತಿಂಡಿ ತಿನ್ನಿಸೋದಾಗಿರ್ಬೋದು, ಒಂದೊಂದು ಸಲ ಪ್ಲೇಟಿಗೆ ತಿಂಡಿ ಹಾಕ್ಕೊಟ್ರೆ ಅವಳೇ ತಿಂತಾಳೆ, ಒಂದೊಂದು ಸಲ ತಿನ್ನೋದಿಲ್ಲ, ಹಠ ಮಾಡ್ತಾಳೆ. ಆವಾಗ ತಿನ್ನಿಸ್ಬೇಕು. ಅವಳಿಗೆ ಸ್ನಾನ ಮಾಡಿಸೋದಾಗಿರ್ಬೋದು, ಅವಳಿಗೆ ಏನಾದರೂ ಹೇಳ್ಕೊಡೋದಾಗಿರ್ಬೋದು, ಅವಳ ಜೊತೆ ಆಟ ಆಡೋದಾಗಿರ್ಬೋದು. ನನ್ನ ಕೆಲಸನೇ ನಾನು ಮಾಡ್ತಾಯಿದ್ರೆ ಅವಳಿಗೂ ಕೂಡ ಬೋರ್ ಆಗುತ್ತೆ. ಹಾಗಾಗಿ ನನ್ನ ಜೊತೆನೇ ಕೂರಿಸ್ಕೊಂಡು ಮಾತಾಡಿಕೊಂಡು ಅವಳಿಗೇನು ಇಷ್ಟ ಅದನ್ನು ಮಾತಾಡಿಕೊಂಡು ನನ್ನ ಕೆಲಸನ ಮುಗಿಸ್ಕೊಳ್ತೀನಿ. ಯಾವಾಗ ಹಠ ಮಾಡ್ತಾಳೆ ಆವಾಗ ಅವಳ ಜೊತೆ ನಾನು ಸ್ವಲ್ಪ ಹೊತ್ತು ಕೂತ್ಕೊಂಡು ಆಟ ಆಡ್ತೀನಿ. ಆವಾಗ ಅವಳಿಗೂ ಕೂಡ ಖುಷಿ ಆಗುತ್ತೆ, ನನಗೂ ಕೂಡ ಸ್ವಲ್ಪ ಕೆಲಸದಿಂದ ಬಿಡು ಸಿಕ್ದಂಗೆ ಆಗುತ್ತೆ, ರಿಫ್ರೆಶ್ ಆದಂಗೆ ಆಗುತ್ತೆ.
ಅದರಲ್ಲೂ ವಾರಗಳಲ್ಲಂತೂ ಮಾರ್ನಿಂಗ್ ಅಂದರೆ ಎಷ್ಟು ಬ್ಯುಸಿ ಇರುತ್ತೆ ಅಂತಂದರೆ, ಡೈಲಿ ನೆಲ ಒರೆಸಿದ್ರು ಕೂಡ ಅದೇನೋ ವಾರ ಅಂತಂದರೆ ಒಂಥರ ಸ್ಪೆಷಲ್ ಇರುತ್ತೆ, ಸ್ವಲ್ಪ ಜಾಸ್ತಿ ಕೆಲಸ ಅಂತ ಅನಿಸುತ್ತೆ. ಹಾಗಾಗಿ ಆದಷ್ಟು ಆ ನೈಟೇ ಎಲ್ಲ ಕೆಲಸನ ಮುಗಿಸ್ಕೊಳ್ಳೋದಕ್ಕೆ ಟ್ರೈ ಮಾಡ್ತೀನಿ. ಆವಾಗ ಬೆಳಗ್ಗೆ ಸ್ವಲ್ಪ ಕೆಲಸಗಳೆಲ್ಲ ಕಡಿಮೆ ಆಗುತ್ತೆ. ಹಸುಗಳಿರೋದ್ರಿಂದಲೇ ಸ್ವಲ್ಪ ಜಾಸ್ತಿ ಕೆಲಸ ಅಂತ ಹೇಳ್ಬೋದು. ಅವನ್ನ ಮೇಂಟೈನ್ ಮಾಡೋದಾಗಿರ್ಬೋದು, ಮೇವು ಹಾಕೋದು, ಅದಕ್ಕೆ ಸಗಣಿ ತೆಗಿಯೋದು, ಅದ್ರ ಜಾಗ ಎಲ್ಲ ಕ್ಲೀನ್ ಮಾಡೋದು, ಹಾಗೆ ಬೂಸ ಇಡೋದು, ಅದಕ್ಕೆ ಸ್ನಾನ ಮಾಡಿಸೋದಾಗಿರ್ಬೋದು, ಸೋಪ್ ಹಚ್ಚೋದಾಗಿರ್ಬೋದು, ಈ ರೀತಿಯಾಗಿ ಕೆಲಸ ಎಲ್ಲ ಜಾಸ್ತಿ ಅನಿಸುತ್ತೆ ಹಸುಗಳಿರೋದ್ರಿಂದ. ಇಲ್ಲ ಅಂತಂದರೆ ಕೆಲಸ ಸ್ವಲ್ಪ ಕಡಿಮೆ ಅಂತ ಅನಿಸೋದು. ಮಾಡ್ತಾ ಮಾಡ್ತಾ ಎಲ್ಲ ಕೆಲಸಗಳು ಸ್ವಲ್ಪ ಸ್ವಲ್ಪನೇ ಅಭ್ಯಾಸ ಆಗ್ತಾ ಬಂದು ಇವಾಗ ಎಲ್ಲ ಕೆಲಸನೂ ಮಾಡ್ತೀನಿ ಅನ್ನೋವಷ್ಟು ಕಾನ್ಫಿಡೆನ್ಸ್ ಬಂದಿದೆ. ಸ್ಟಾರ್ಟಿಂಗ್ ಯಾವುದೇ ಕೆಲಸ ಮಾಡೋದಾದರೂ ಕಷ್ಟ ಅಂತ ಅನಿಸುತ್ತೆ. ಅಭ್ಯಾಸ ಆಗ್ತಾ ಆಗ್ತಾ ಎಲ್ಲ ಕೆಲಸನೂ ಕೂಡ ಮಾಡಬಹುದು. ಹಾಗಾಗಿ ಎಷ್ಟು ಕೆಲಸನ ಮಾಡ್ತೀವಿ, ಎಷ್ಟು ಕೆಲಸನ ಅಭ್ಯಾಸ ಮಾಡ್ಕೊಳ್ತೀವಿ ಅನ್ನೋದು ನಮಗೆ ಬಿಟ್ಟಿರುತ್ತೆ. ನಾವು ಇಷ್ಟೇ ಕೆಲಸ ನಮ್ಮ ಕೈಲಿ ಆಗೋದು ಅಂತಂದರೆ ನಮ್ಮ ಕೈಲಿ ಅಷ್ಟೇ ಕೆಲಸ ಮಾಡೋದಕ್ಕಾಗೋದು. ಇಲ್ಲ ನಮ್ಮ ಕೈಲೆಲ್ಲ ಆಗುತ್ತೆ, ಮಾಡ್ತೀವಿ, ಟ್ರೈ ಮಾಡೋಣ ಅಂತ ಮಾಡಿದರೆ ಖಂಡಿತವಾಗಿಯೂ ಕೂಡ ಎಲ್ಲ ಕೆಲಸನ ಮಾಡಬಹುದು. ಯಾವುದೇ ಕೆಲಸದ ಬಗ್ಗೆ ನಮಗೆ ಆಸಕ್ತಿ ಇದ್ದರೆ ಖಂಡಿತವಾಗಿಯೂ ಕೂಡ ಇಷ್ಟಪಟ್ಟು ಮಾಡ್ತೀವಿ, ಇಲ್ಲ ಅಂತಂದರೆ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಇವತ್ತಿನ ಈ ಪುಟಾಣಿ ವ್ಲಾಗನ್ನು ಇಲ್ಲೇ ಮುಗಿಸ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you.